ಅರವಿಂದ್ ಸರ್, ಇವಾಗ ಇದು ಬಹಳ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ ಇದು.
ಹ್ಞೂ
ಇದ್ರ ಬಗ್ಗೆ ಒಂದು ನಮ್ಮಲ್ಲಿ ಬಂದಿರತಕ್ಕಂಥ ಕ್ಲೈಂಟ್ ವಿಚಾರನೇ ತೊಗೊಂಡು ನಾನು ನಿಮ್ಗೆ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಶ್ರೀ ಗುರುಭ್ಯೋ ನಮಃ, ಹರಿ ಓಂ. ಮೊನ್ನೆ ಏನಾಯಿತು, ಒಬ್ಬರು ಒಂದು ಸುಮಾರು ಒಂದು ಐವತ್ತ ಐವತ್ತೈದು ವರ್ಷ ಇರಬೇಕು.
ಹ್ಞೂ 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 ಹ್ಞೂ
ಸ್ವಾಮಿ, ನಮಗೆ ನಮ್ಮ ಮಗನಿಗೆ ಕಾಲು ಕೈ ಬಿದ್ದೋಗ್ಬಿಟ್ಟಿದೆ ಸ್ವಾಮಿ, ಏನೇನೋ ಹುಚ್ಚಿನ ಥರ ಏನೇನೋ ಮಾತಾಡ್ತಾ ಇದ್ದಾನೆ, ಒಂಚೂರು ರೆಡಿ ಮಾಡಿ ಸ್ವಾಮಿ, ಏನಿದೆ ನೋಡಿ ಸ್ವಾಮಿ ಒಂಚೂರು.
ಹ್ಞೂ ಹ್ಞೂ
ನಾನು ಅವರು ಏನು ಇಲ್ಲದೆ ಇರೋದೇನಲ್ಲ, ಇರೋಂಥ ಒಂದು ಸ್ವಲ್ಪ ಸ್ಥಿತಿವಂತರೇ ಅವರು.
ಹ್ಞೂ ಹ್ಞೂ
ಯಾಕಮ್ಮ ಏನಾಯಿತು ಏನು ಅಂತ. ಇಲ್ಲ, ಇವನು ಎಲ್ಲ ಎಲ್ಲೂ ಹೋಗಲ್ಲ ಸ್ವಾಮಿ, ಆಚೆಗಡೆ ಟ್ರಿಪ್ಪು ಅದು ಇದು ಎಲ್ಲ ಎಲ್ಲೂ ಹೋಗಲ್ಲ, ಏನೋ ಒಂದು ಭೂತ ಇಟ್ಕೊಂಡಂಗಿದೆ ನೋಡಿ ಅಂತ.
ಹ್ಞೂ
ಸರಿ, ಪ್ರಶ್ನೆ ಹಾಕಿದ್ರೆ ಇಲ್ಲ, ಪ್ರೇತದ ಕಾಟ ಇಲ್ಲ ಅವನಿಗೆ.
ಹ್ಞೂ ಓಕೆ.
ನಮ್ಮಲ್ಲಿ ಹೆಂಗೆ ಅಂದರೆ ಅವ್ನು ಫಸ್ಟ್ ಮೊದಲಿಗೆ ಹಾಕೋದೇ ಪ್ರಶ್ನೆ, ಆ ಯಕ್ಷಿಣಿ ಪ್ರಶ್ನೆ ಮುಖಾಂತರನೇ ಎಲ್ಲನೂ ಹೇಳುವಂಥದ್ದು.
ಹ್ಞೂ ಹ್ಞೂ
ಅಕಸ್ಮಾತ್ ಏನಾದರೂ ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳ್ಬಿಡ್ತೀವಿ ಡೈರೆಕ್ಟಾಗಿ.
ಓಕೆ.
ಅದು ಈಗ ಬೇರೆಯವ್ರ ಥರ ಇದೆ ಅಂತ ಹೇಳೋದು, ಅದಕ್ಕೇನೋ ಒಂದು ಮಾಡ್ಕೊಡೋದು ಪರಿಹಾರ, ಅವೆಲ್ಲ ಇಲ್ಲ ನಮ್ಮಲ್ಲಿ ಕಾನ್ಸೆಪ್ಟ್.
ಹ್ಞೂ ಹ್ಞೂ
ಸೊ ಹಂಗಾಗಿ ಅದೊಂದು ಪ್ರಶ್ನೆ ಹಾಕಿದಾಗ ಅವನಿಗೇನೋ ಒಂದು ದೊಡ್ಡ ಎಡವಟ್ಟಾಗಿದೆ ಅನ್ನೋದು ತೋರಿಸ್ತಾ ಇತ್ತು.
ಹ್ಞೂ
ನಾನು ಇಲ್ಲಮ್ಮ ಅವನ ಹತ್ರ ಮಾತಾಡಬೇಕು, ಇಲ್ಲಾಂದ್ರೆ ಇಲ್ಲ ದಯವಿಟ್ಟು ಬನ್ನಿ ಸ್ವಾಮಿ, ಅದು ಏನಿದ್ರೂ ನಾನು ನೋಡ್ಕೊಳ್ತೀವಿ, ದಯವಿಟ್ಟು ಬಂದು ನಮ್ಮ ಮನೆಗೆ ಒಂಚೂರು ವಿಸಿಟ್ ಮಾಡಿ ಸ್ವಾಮಿ ಅಂತ.
ಹ್ಞೂ ಹ್ಞೂ
ಸರಿ, ನಾನು ಎಲ್ಲೂ ಯಾರ ಮನೆಗೂ ಹೋಗಲ್ಲಮ್ಮ, ಆಯಿತು ಇಷ್ಟೊಂದು ತೊಂದರೆ ಅಂತ ಹೇಳ್ತಾ ಇದ್ದೆ ಮಗನ ವಿಚಾರ, ಪಾಪ ತಾಯಿಗೆ ಅಷ್ಟೊಂದು ಇದ್ದಿದ್ದೇ ಇರುತ್ತಲ್ಲ ಅಂಥೇಳಿ ಅಲ್ಲಿಗೆ ಹೋದೆ.
ಹ್ಞೂ
ಅಲ್ಲಿಗೆ ಹೋದಾಗ ನಾನು ಮಾಡಿದ್ದೊಂದು ಮಿಸ್ಟೇಕ್ ಏನು ಅಂದರೆ, ಅಲ್ಲಿ ನಾನು ಕವಡೆಗಳಾಗಲಿ ಅಥವಾ ತ್ರಿಶೂಲ ಆಗಲಿ ಯಾವುದು ತೊಗೊಂಡೋಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೂ ಕೂಡ ನೋಡಿ ಯಕ್ಷಿಣಿ ಹೆಂಗೆ ಇದು ಮಾಡ್ತಾಳೆ, ವರ್ಕ್ ಮಾಡ್ತಾಳೆ ಅಂತ.
ಹ್ಞೂ
ಇದಕ್ಕೆ ಸಡನ್ನಾಗಿ ನನ್ನ ತಲೆಗೆ ಬಂದಿದ್ದೇನು ಅಂದರೆ, ಇದಕ್ಕೆಲ್ಲ ಭೂತ ಯಕ್ಷಿಣಿಯಿಂದ ಇದು ಇದೇನು ಸಮಸ್ಯೆ ಅಂತ ಕಂಡುಹಿಡಿಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ನಾವು ಯಾವಾಗಲೂ ಕೂಡ ಇದೆಲ್ಲ ಕಳ್ತನ ಆಗಿರೋದು ಅಂದರೆ ಆಗೋಗಿರೋದು, ಇದನ್ನೆಲ್ಲ ಭೂತಕಾಲದಿಂದನೇ ಹಿಡಿಬೇಕು. ಅದಕ್ಕೆ ಈ ಭೂತ ಯಕ್ಷಿಣಿನೇ ಸರಿ ಅಂತ ಹೇಳ್ಬಿಟ್ಟು ಆ ಹುಡುಗನ ಮಧ್ಯೆ ಬೆರಳನ್ನು ಇಟ್ಕೊಂಡು ಏನಾಗಿದೆ ಅಂತಕ್ಕಂಥ ವಿಚಾರವನ್ನು ಯಕ್ಷಿಣಿ ಹತ್ರ ಕೇಳಿದಾಗ ಯಕ್ಷಿಣಿ ಹೇಳಿದ್ದು, ಇವನು ಒಂದು ಜಾಗದಲ್ಲಿ ಅಂದರೆ ಒಂದು ಮನೆಗೆ ಹೋದಾಗ ಯಾರಿಗೋ ಮಾಡಿಸಿಟ್ಟಿರೋ ಪ್ರಯೋಗನ ಇವನು ಅದನ್ನು ನಷ್ಟ ನಷ್ಟ ಮಾಡಿ ಮಾಡಿದ್ದಾನೆ, ಅದಕ್ಕೆ ಇವನಿಗೆ ಎಡವಟ್ಟಾಗಿದೆ, ಇವನಿಗೆ ಈ ಥರ ತೊಂದರೆಗಳಾಗಿದೆ ಅಂತಕ್ಕಂಥದ್ದು ಗೊತ್ತಾಯಿತು.
ಓಹೋ, ಓಕೆ. ಹ್ಞೂ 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 ಹ್ಞೂ
ನಾನು ಆ ಯಮ್ಮನಿಗೆಲ್ಲ ವಿಚಾರ ಹೇಳಿದೆ, ನೋಡಮ್ಮ ಈ ಥರ ಆಗಿದೆ, ಯಾರ್ದೋ ಮನೆಗೆ ಹೋಗಿದ್ದಾನೆ ಹಿಂಗಾಗಿದೆ ಅಂತ.
ಹ್ಞೂ ಹ್ಞೂ
ಇಲ್ವಲ್ಲ ಸ್ವಾಮಿ, ಯಾರಿಗೂ ಹೋಗಿಲ್ಲ ಅಂತ. ಆಯಿತು ಇರಮ್ಮ, ನೀನು ಆರಾಮಾಗಿ ಕೂತ್ಕೊಳ್ಳಮ್ಮ ಅಂತ ಹೇಳಿ ಆ ಯಮ್ಮನ ಕೂರಿಸಿ ಇವನಿಗೆ ಕೇಳಿದೆ ನಾನು, ಏನಪ್ಪ ನಿಂದು ಕತೆ, ಎಲ್ಲೋಗಿದ್ದೆ, ಏನು ವಿಚಾರ ಅಂದರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವನು ತುಂಬ ಕಣ್ಣೀರಾಗ್ತಾಯಿದ್ದ, ಸ್ವಾಮಿ ನೋಡಿ ಸ್ವಾಮಿ ನಾನು ಹಿಂಗೆ ಮಾಡಿಬಿಟ್ಟೆ ಹಿಂಗೆ ಅಂತ.
ಹ್ಞೂ ಹ್ಞೂ
ಏನು ಮಾಡಿದ್ದಾನೆ, ಇವನಿಗೆ ಡ್ರಗ್ಸ್ ತೊಗೊಳ್ಳೋದೊಂದು ಹ್ಯಾಬಿಟು ಬಂದುಬಿಟ್ಟಿದೆ.
ಓಕೆ.
ಸುಮಾರು ಒಂದು ಮೂರು ತಿಂಗಳಿಂದ ಸ್ವಲ್ಪ ಡ್ರಗ್ಸ್ ತೊಗೊಳ್ಳೋದು ಅವನು.
ಹ್ಞೂ ಹ್ಞೂ
ಅವನೇನು ಮಾಡಿದ್ದಾನೆ, ಹುಡುಗರ ಜೊತೆ ಎಲ್ಲ ಸೇರಿ ತೊಗೋಬೇಕು, ದುಡ್ಡಿಲ್ಲ ಇವನ ಹತ್ರ, ಕಳ್ತನಕ್ಕೆ ಇಳ್ದಿದ್ದಾನೆ.
ಹ್ಞೂ ಹ್ಞೂ
ಒಂದು ಎರಡು ಕಡೆ ಕಳ್ತನ ಮಾಡ್ಬೇಕಾದ್ರೆ ಸಕ್ಸಸ್ ಆಗಿದ್ದಾನೆ.
ಈ ಮೂರನೇ ಕಡೆ ಏನಾಗಿದೆ, ಒಂದು ಮನೆಗೆ ಎಂಟ್ರಿ ಆಗಿದ್ದಾನೆ.
ಹ್ಞೂ
ಆ ಮನೆಗೆ ಎಂಟ್ರಿ ಆಗಿಬಿಟ್ಟು ಹೋಗ್ಬಿಟ್ಟು ಎಲ್ಲ ಕಳ್ತನ ಮಾಡಿದ್ದಾನೆ ಇವನು.
ಹ್ಞೂ ಹ್ಞೂ
ಇವನಿಗೆ ಬೇಕಾದಷ್ಟು ದುಡ್ಡು ಸಿಕ್ಕಿದೆ, ಆದರೂ ದುರಾಸೆ ಬಿಡಲ್ಲ.
ಹ್ಞೂ ಓಕೆ.
ಸೀದಾ ದೇವ್ರ ಮನೆಗೆ ಹೋಗಿದ್ದಾನೆ. ದೇವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಏನೋ ಒಂಥರ ಈ ಚಮ್ ಥರ ಇತ್ತಂತೆ, ಅದರಲ್ಲಿ ಏನೇನೋ ಇತ್ತಂತೆ. ಅದನ್ನು ಅವನೇನು ಮಾಡಿದ್ದಾನೆ, ಅದನ್ನೆಲ್ಲ ಬಿಸಾಕಕ್ಕೆ ಅಂತ ಹೇಳ್ಬಿಟ್ಟು ಅವನ ಕೈ ಮೇಲೆ ಹಾಕ್ಕೊಂಡಿದ್ದಾನೆ.
ಹ್ಞೂ
ಶಬ್ದ ಬಂದ್ಬಿಡುತ್ತಲ್ಲ ಕಾಯಿನಿಗೆ ಏನಿದ್ರೆ, ಪಕ್ಕದ ಮನೆ ಅಕ್ಕಪಕ್ಕದ ಮನೆ ಗೊತ್ತಾಗ್ಬಿಡುತ್ತೆ ಅಂಥೇಳಿ ಕೈ ಮೇಲೆ ಹಾಕಿದೆ.
ಹಾಂ, ಸೌಂಡ್ ಬರುತ್ತೆ.
ಅದು ಹಾಕಿದಾಗ ಅದರಲ್ಲಿ ಅವನಿಗೆ ಕಪ್ಪುದು ಏನೋ ಪುಡಿ ಗಿಡಿ ಎಲ್ಲ ಬಿದ್ದಿದೆ.
ಹ್ಞೂ ಹ್ಞೂ
ಆವಾಗ ಏನು ಮಾಡಿದ್ದಾನೆ, ಇದನ್ನು ಅದನ್ನು ಅಲ್ಲೇ ಬಿಸಾಕ್ಬಿಟ್ಟ ಆ ಪುಡಿನೆಲ್ಲ. ಇದನ್ನು ತಗೊಂಡು ಅವನು ಮಾರಿಬಿಡೋಣ ಅಂಥೇಳಿ ತಗೊಂಡು ಬಂದಿದ್ದಾನೆ.
ಹ್ಞೂ
ಬಂದು ಅಲ್ಲಿ ಮಾರಿ ಅವನು ಏನು ಬೇಕೋ ಅದನ್ನು ತಗೊಂಡು ಇನ್ನೇನು ಮನೆ ಹತ್ರ ಬಂದು ಮನೆ ಬಾಗಿಲಲ್ಲಿ ಬಿದ್ದ. ಬಿದ್ದಿದ್ದಷ್ಟೇ.
ಓಕೆ.
ಒಂದು ವಾರ ಅವನಿಗೆ ಕೈ ಕಾಲು ಎರಡೂ ಸ್ವಾಧೀನ ಇಲ್ಲ, ಮಾತುಗಳು ಎಲ್ಲೆಲ್ಲೋ ಹೋಗ್ತಾ ಇದೆ, ಏನೇನೋ ಹೇಳಿದ್ರೆ ಏನೇನೋ ಹೇಳ್ತಾ ಇರ್ತಾನೆ. ಇದೆಲ್ಲ ವಿಚಾರನೂ ಹೇಳ್ದ ನನ್ನ ಹತ್ರ.
ಹ್ಞೂ ಹ್ಞೂ ಹ್ಞೂ
ಸರಿ ಆಯಿತು ಅಂಥೇಳಿ ಇದಕ್ಕೆ ನಾನು ನಮ್ಮ ಜಾಗಕ್ಕೆ ಬನ್ನಿ ಅಂಥೇಳಿ ಅವ್ರನ್ನ ಕರೆಸ್ಕೊಂಡು ಇದನ್ನು ನಮ್ಮ ದೀಪ ಯಕ್ಷಿಣಿ ಮುಖಾಂತರ ಇದಕ್ಕೆ ಏನು ಪರಿಹಾರ, ಏನು ಮಾಡಬೇಕು, ಇದರ ಒಂದು ಇದೇನು ಅಂಥೇಳಿ ಅವಾಗೆಲ್ಲ ಗೊತ್ತಾಯಿತು ವಿಚಾರ ಈ ರೀತಿಯಲ್ಲಿ ಇದೆ ಅಂತ.
ಹ್ಞೂ
ಸರಿ ಅದಕ್ಕಾಯಿತು. ಈಗ ಫಸ್ಟ್ ಏನು ಅಂದರೆ, ಯಾರ ಮನೆಗೆ ಇವನು ಹೋಗಿದ್ನೋ ಅವ್ರ ಮನೆಗೆ ಹೋಗಿ ಆ ವಸ್ತುಗಳನ್ನ ತಿರುಗಿಸ್ಕೊಡ್ಬೇಕು ಒಂದು, ಇಲ್ಲಾಂದರೆ ಅದಕ್ಕಾಗುವಷ್ಟು ಒಂದೇನೋ ಒಂದು ಕೊಟ್ಟು ಬರಬೇಕು. ಈ ಥರ ಬಂದರೆ ಮಾತ್ರ ಮಾಡಿಕೊಡ್ತೀನಿ, ಇಲ್ಲಾಂದರೆ ನೀವು ಹೋಗಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟೆ.
ಹ್ಞೂ ಹ್ಞೂ
ಆ ಯಮ್ಮ ಹೋಗಿ ಅವ್ರ ಮನೆಗೆ ರಿಕ್ವೆಸ್ಟ್ ಮಾಡಿಕೊಂಡು ಕಾಯ್ಕೊಂಡು ಬೇಡ್ಕೊಂಡು ಅವ್ರು ಕಂಪ್ಲೇಂಟ್ ಕೊಡ್ತೀನಿ ಅಂತ ಇದ್ದಿದ್ರಂತೆ.
ಹ್ಞೂ ಹ್ಞೂ
ಅದೆಲ್ಲ ಏನೇನೋ ಇದು ಮಾಡಿ ಅವ್ರಿಗೆಲ್ಲ ಕೊಟ್ಟು ಸಮಾಧಾನ ಮಾಡಿ ಬಂದ್ಲು ಆ ಯಮ್ಮ. ಸರಿ ಬಂದಮೇಲೆ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಇದಕ್ಕೆ ಒಂದು ಕರೆಕ್ಟಾಗಿರ್ತಕ್ಕಂಥ ಒಂದು ಜಾಗದಲ್ಲಿ ಇವನ್ನ ಕರ್ಕೊಂಡೋಗಿ ಅಲ್ಲಿ ಚಕ್ರಬಂಧನ ಪ್ರಯೋಗ, ಆ ಚಕ್ರಬಂಧನ ಪ್ರಯೋಗ ಚಕ್ರದಲ್ಲಿ ಇವನ್ನ ಕೂರಿಸಿ, ಹುಡುಗನ ಕೂರಿಸಿ, ಅವನ ಕೈಲಿ ಆಗ್ತಾಯಿಲ್ಲ, ಕೂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ.
ಹ್ಞೂ
ಸರಿ ಹೆಂಗೆಂಗೋ ಮಾಡಿ ಕೂರಿಸಿ ಎಲ್ಲ ರೆಡಿ ಮಾಡಿಸಿ ಅವನಿಗೆ ಕೊಟ್ಟು ಕಳಿಸ್ದೆ. ನಿನ್ನೆಗೆ ಒಂಬತ್ತು ದಿವಸ ಆಯಿತು. ಇವನಿಗೆ ಕೈ ಕಾಲು ಎಲ್ಲ ಚೆನ್ನಾಗಿದೆ, ತಿಂಡಿ ಗಿಂಡಿ ಎಲ್ಲ ತಿಂತಾ ಇದ್ದಾನೆ, ಎಲ್ಲ ನೀಟಾಗಿ ನಡೀತಾ ಇದ್ದಾನೆ. ಇನ್ನೊಂದು ಸ್ವಲ್ಪ ಒಂದು ಐದು ಪರ್ಸೆಂಟ್ ರೆಡಿ ಆಗಬೇಕು. ಇನ್ನೊಂದು ಹೇಳಿದ್ದೀನಿ, ಒಂದು ಎರಡು ದಿವಸದಲ್ಲಿ ರೆಡಿ ಆಗ್ತಾನಮ್ಮ, ಕರ್ಕೊಂಡೋಗಿ ಅಂತ. ನೋಡಿ ಮೊನ್ನೆ ಮೊನ್ನೆಗೆ ನಮಗೆ ಇದೆಲ್ಲ ಕ್ಲಿಯರ್ ಆಗಿದೆ ಅವನಿಗೆ. ಸೊ ಈ ಥರ ಏನಾಗುತ್ತೆ ಅಂದರೆ, ಕೆಲವು ಮನೆಗಳಲ್ಲಿ ಅವ್ರು ಏನಕ್ಕೆ ಮಾಡಿಸಿಟ್ರೋ ಏನು ಕತೆನೋ ಅದು ಗೊತ್ತಿಲ್ಲ ನನಗೆ. ಆದರೆ ನಮಗೆ ಇವಾಗ ಏನಂದರೆ ಮೇಯ್ನಾಗಿ ಏನಾಗಬೇಕು, ಆ ಹುಡುಗನ ರಿಲೀಫ್ ಆಗಬೇಕು, ಅಷ್ಟು ಮಾತ್ರಕ್ಕೆ ನಾವು ಫೋಕಸ್ ಮಾಡೋದು.
ಹೌದು.
ಸೊ ಹಾಗಾಗಿ ಆ ಒಂದು ಫೋಕಸ್ ಮಾಡಿದಾಗ ನೋಡಿ ಈ ಥರ ತೊಂದರೆಗಳು ಸಮಸ್ಯೆಗಳೆಲ್ಲ ಆಗುತ್ತೆ. ಆದ್ದರಿಂದ ನಾನು ಹೇಳೋದೇನಪ್ಪ ಅಂದರೆ, ಯಾರ್ದಾರು ಮನೆಗೆ ಹೋದಾಗ ಅವರು ಕೊಡುವಂಥ ವಸ್ತುಗಳಿರ್ಬೋದು, ಬೇರೆಯವರು ಅಪರಿಚಿತರು, ಮತ್ತು ಅಲ್ಲಿರೋಂಥ ಕುಂಕುಮ ಇರ್ಬೋದು, ಪ್ರತಿಯೊಂದನ್ನು ಸ್ವಲ್ಪ ಅಬ್ಸರ್ವ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಇಷ್ಟ ಆದರೆ ಮಾತ್ರ ಮುಂದುವರಿಬೇಕು, ಇಲ್ಲಾಂದರೆ ಮುಂದುವರಿಬಾರ್ದು. ಈ ಥರದ್ದೆಲ್ಲ ಎಡವಟ್ಟುಗಳಾಗುತ್ತೆ ಅಂತ ಹೇಳೋದು
ಸೂಪರ್. ಅಂದರೆ ಇದು ಅವ್ರಾಗ ಅವರೇ ನೋಡಿ ಎಷ್ಟು ಈಸಿಯಾಗಿ ಎತ್ಕೊಂಡು ಸಮಸ್ಯೆನ ತಲೆ ಮೇಲೆ ಹಾಕ್ಕೊಂಡಿದ್ದಾರೆ.
ಹಾಕ್ಕೊಂಡಿರೋದು.
ಅಂದರೆ ಇಲ್ಲಿ ಸಣ್ಣ ಪುಟ್ಟ ಯಾವುದೋ ಒಂದು ಡ್ರಗ್ಸು ಇವುಗಳು ಮನೆಯಲ್ಲಿ ದುಡ್ಡು ಕೊಡಲ್ಲ, ಸೊ ಅದಕ್ಕೋಸ್ಕರ ಈ ಥರ ಕಳ್ತನ ದಾರಿ ಹಿಡಿತಾರೆ.
ಕೊಡಲ್ಲ, ಹಿಡ್ದಿದ್ದಾರೆ.
ಬಟ್ ಇದು ಗೊತ್ತಿಲ್ಲದೇ ಡ್ಯಾಮೇಜ್ ಆಗೈತೆ ಅವರಿಗೆ.
ಹೌದು.
ಸೊ ಇಷ್ಟಕ್ಕಾಗಿದ್ದು ಒಳ್ಳೇದಾಯಿತು, ಇನ್ನು ಬಿಟ್ಟು ಏನಾದ್ರು ತೊಂದರೆ ಆಗಿದ್ದರೆ ಕಷ್ಟ.
ಹ್ಞೂ.
ಸೊ ವೀಕ್ಷಕರೇ, ಇದೆಲ್ಲ ಒಂದು ಸಿಂಪಲ್ ಸಣ್ಣ ಪುಟ್ಟ ವಿಚಾರನೇ, ಬಟ್ ಅದರಲ್ಲೂ ಕೂಡ ಜೀವ ಜೀವಕ್ಕೆ ತೊಂದರೆ ಆಗೋ ಒಂದು ವಿಚಾರಗಳಿದ್ದಾವೆ.
<laughs>
ಸೊ ಈ ಥರದ್ದು ಸೂಕ್ಷ್ಮವಾದ ವಿಚಾರಗಳನ್ನ santhosh bhat ತಿಳಿಸ್ತಾನೆ ಬರ್ತಾ ಇದ್ದಾರೆ. ಇದೇ ಥರ ಮುಂದೆನೂ ಒಳ್ಳೆ ಒಳ್ಳೆ ವಿಚಾರಗಳನ್ನ ಅವರು ತಿಳಿಸ್ತಾ ಹೋಗ್ತಾರೆ. ಎಪಿಸೋಡ್ಗಳು ನೋಡ್ತಾ ಹೋಗಿ ಮತ್ತಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.